ಎಷ್ಟೇ ಜೋತು ಬಿದ್ದಿರುವಂಥ ಹೊಟ್ಟೆಯ ಬೊಜ್ಜಾಗಿರಲಿ, ಸೊಂಟ, ತೋಳು, ತೊಡೆ, ಹೊಟ್ಟೆಯ ಭಾಗದ ಈ ರೀತಿ ದೇಹದ ಯಾವುದೇ ಭಾಗದಲ್ಲಿ ಕೊಬ್ಬು ಹೆಚ್ಚಾಗಿದ್ದರೂ ಸಹ ಈ ಒಂದು ಮನೆಮದ್ದನ್ನು ಮಾಡ್ತಾ ಬನ್ನಿ. ಬರೀ ಮೂರೇ ಮೂರು ದಿನಗಳಲ್ಲಿ ನಿಮ್ಮ ದೇಹದ ಕೊಬ್ಬು ಕರಗಿ ಆ ಒಂದು ತೂಕ ಅನ್ನುವಂಥದ್ದು ಕಂಪ್ಲೀಟಾಗಿ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಎಷ್ಟೇ ಜೋತು ಬಿದ್ದಿರುವಂಥ ಈ ಒಂದು ಹೊಟ್ಟೆಯ ಭಾಗದ ಕೊಬ್ಬಾಗಿರಲಿ, ಸೊಂಟ, ತೊಡೆ, ತೋಳಿನ ಕೊಬ್ಬು ಕರಗಿ ದೇಹದ ತೂಕ ತುಂಬಾ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಈ ರೀತಿ ನಾವು ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ತುಂಬ ಕಷ್ಟಪಡಬೇಕು ಅಥವಾ ತುಂಬ ಎಕ್ಸಸೈಸ್ಗಳನ್ನು ಮಾಡಬೇಕು, ಊಟನ ಬಿಟ್ಟು ನಾವು ಫುಲ್ಲು ಡಯಟ್ ಮಾಡಬೇಕು. ಖಂಡಿತವಾಗ್ಲೂ ಆ ರೀತಿ ಏನಿಲ್ಲ. ಈ ಒಂದು ಡ್ರಿಂಕನ್ನು ನೀವು ಪ್ರತಿದಿನ ಕುಡಿತಾ ಬಂದರೆ ಸಾಕು, ಎಷ್ಟೇ ವಿಪರೀತವಾಗಿರುವಂಥ ದೇಹದ ಕೊಬ್ಬಾಗಿದ್ದರೂ ಸಹ ಮಂಜಿನಂತೆ ಕರಗ್ತಾ ಹೋಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಖಂಡಿತವಾಗ್ಲೂ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಈ ಒಂದು ಮನೆಮದ್ದು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಈ ಒಂದು ಡ್ರಿಂಕನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯನ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ಒಂದು ಐದರಿಂದ ಆರು ನಾನಿಲ್ಲಿ ಕಾಳು ಮೆಣಸನ್ನು ಹಾಕೋತಾ ಇದ್ದೀನಿ. ಇದು ವಿಪರೀತವಾಗಿ ಹೆಚ್ಚಾಗಿರುವಂತಹ ಕೊಬ್ಬನ್ನು ತುಂಬ ಬೇಗನೆ ಕರಗಿಸೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಕಾಳು ಮೆಣಸನ್ನು ಈ ರೀತಿ ತರಿ ತರಿಯಾಗಿ ಕುಟ್ಕೊಂಡಿದ್ದೀನಿ. ತುಂಬ ನೈಸಾಗಿ ಏನು ಬೇಡ, ಈ ರೀತಿ ಒಂದರಲ್ಲಿ ಎರಡು ಪೀಸ್ ಆದರೆ ಸಾಕು. ಕುಟ್ಟಿರುವಂಥ ಕಾಳು ಮೆಣಸನ್ನು ಹಾಕೋತಾ ಇದ್ದೀನಿ. ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ. ಜೀರಿಗೆ ಜೀರ್ಣಕ್ರಿಯೆಯನ್ನು ತುಂಬ ಫಾಸ್ಟಾಗಿ ಆಗುವಂತೆ ಮಾಡ್ತಾ ಹೋಗುತ್ತೆ. ಇನ್ನು ನಾವು ತಿಂದಂಥ ಆಹಾರ ಜೀರ್ಣ ಆಗ್ತಾ ಇಲ್ಲ, ಅಜೀರ್ಣ ಆಗ್ತಾ ಇದೆ ಅನ್ನೋವಂಥವ್ರು ಜೀರಿಗೆಯನ್ನು ಸೇವನೆ ಮಾಡೋದ್ರಿಂದ ಒಂದು ಒಳ್ಳೆ ಜೀರ್ಣಕ್ರಿಯೆ ಹೆಚ್ಚಾಗ್ತಾ ಹೋಗುತ್ತೆ. ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರೊಟ್ಟಿಗೆ ನಾನಿಲ್ಲಿ ಎರಡು ವೀಳ್ಯದೆಲೆ ಹಾಕೋತಾ ಇದ್ದೀನಿ. ಇನ್ನು ವೀಳ್ಯದೆಲೆ ಅಂತೂ ತೂಕವನ್ನು ಕಡಿಮೆ ಮಾಡೋದಕ್ಕೆ, ಬೊಜ್ಜನ್ನು ಕರಗಿಸೋದಕ್ಕೆ ರಾಮಬಾಣವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಅಷ್ಟು ಪೋಷಕಾಂಶಗಳು ನಮಗೆ ಈ ಒಂದು ವೀಳ್ಯದೆಲೆಯಲ್ಲಿ ಸಿಗ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಎರಡು ವೀಳ್ಯದೆಲೆನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇನ್ನು ನಮ್ಮ ಒಂದು ಜೀರ್ಣಕ್ರಿಯೆ ಹೆಚ್ಚಾಗಬೇಕು ಅಥವಾ ತುಂಬ ಅಸಿಡಿಟಿ ಆಗ್ತಾ ಇದೆ, ಗ್ಯಾಸ್ ಆಗ್ತಾ ಇದೆ ಅಂದರೆ ಆ ಒಂದು ಸಮಸ್ಯೆಯ ನಿವಾರಣೆಗೂ ಕೂಡ ಈ ಒಂದು ವೀಳ್ಯದೆಲೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಒಂದು ಅರ್ಧ ಇಂಚಾಗುವಷ್ಟು ಶುಂಠಿ, ಶುಂಠಿಯ ಮೇಲ್ಭಾಗದ ಸಿಪ್ಪೆನ ತೆಗೆದ್ಬಿಟ್ಟು ಒಂದ್ಸತಿ ನೀಟಾಗಿ ತೊಳೆದ್ಬಿಟ್ಟು ನಂತರ ಈ ರೀತಿ ತುರಿದು ತೊಗೋತಾ ಇದ್ದೀನಿ. ಅಥವಾ ನೀವು ಕಟ್ ಮಾಡಿ ಹಾಕೋತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೋಬೋದು, ಅಥವಾ ಜಜ್ಜಿ ಹಾಕೋತೀವಿ ಅಂದರೆ ಆ ರೀತಿ ಕೂಡ ನೀವು ಇಲ್ಲಿ ಮಾಡ್ಕೋಬೋದು, ಅಥವಾ ಈ ರೀತಿ ತುರಿದು ಹಾಕ್ತೀವಿ ಅಂದರೆ ಖಂಡಿತವಾಗ್ಲೂ ತುರಿದು ನೀವು ಹಾಕೋಬೋದು. ಇದು ಕೂಡ ಅಷ್ಟೇ ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಅಜೀರ್ಣ ಆಗ್ತಾ ಇದ್ದರೆ ಅದನ್ನು ನಿವಾರಣೆ ಮಾಡುತ್ತೆ. ತೂಕವನ್ನು ಕಡಿಮೆ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಬೊಜ್ಜನ್ನು ಕರಗಿಸೋದಕ್ಕೆ, ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶವನ್ನು ನಿವಾರಣೆಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಒಂದು ಟೀ ಸ್ಪೂನು ಅಥವಾ ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ಒಂದು ಸತಿ ನೀಟಾಗಿ ನಾನಿಲ್ಲಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದನ್ನು ನಾವು ಕಾಯಿಸ್ಕೋಬೇಕು. ನಾವು ಏನು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೊಂಡಿದ್ದೀವಲ್ಲ, ಇದು ಒಂದು ಕಾಲು ಭಾಗದಷ್ಟು ಕಡಿಮೆ ಆಗಬೇಕು. ಅಂದರೆ ಒಂದು ಗ್ಲಾಸಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನೀರು ಉಳಿಬೇಕು, ಒಂದು ಕಾಲು ಭಾಗದಷ್ಟು ನೀರು ಕಂಪ್ಲೀಟಾಗಿ ಕಡಿಮೆ ಆಗಬೇಕು. ಅಂದರೆ ನಾವು ಏನು ಪದಾರ್ಥಗಳನ್ನು ಹಾಕ್ಕೊಂಡಿದ್ದೀವಲ್ಲ ಅದು ಎಲ್ಲ ಚೆನ್ನಾಗಿ ನೀರಲ್ಲಿ ಕುದ್ದುಬಿಟ್ಟು ಅದರ ಒಂದು ಅಂಶಗಳನ್ನು ಬಿಡ್ತಾ ಹೋಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಇದು ಕುದಿ ಬರ್ತಾ ಇದೆ. ಇದು ಚೆನ್ನಾಗಿ ಕುದ್ದ ನಂತರ ನಾನಿಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು, ಹಾಗಂತೇಳಿ ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೊಂಡು ಕುಡಿಬಾರ್ದು. ಬೆಚ್ಚಗಿರುವಂಥ ಸಮಯದಲ್ಲಿ ಈ ಒಂದು ಡ್ರಿಂಕನ್ನು ನಾವು ಕುಡಿಬೇಕಾಗತ್ತೆ. ನೋಡಿ, ಇದು ಸ್ವಲ್ಪ ಬಿಸಿ ಇರುವಂಥ ಸಮಯದಲ್ಲೇ ನಾನು ಶೋಧಿಸ್ಕೊತಾ ಇದ್ದೀನಿ. ನಾವಿಲ್ಲಿ ಶುಂಠಿ ಹಾಕ್ಕೊಂಡಿದ್ದೀವಿ, ಕಾಳು ಮೆಣಸು ಜೊತೆಗೆ ಮೆಂತೆ ಹಾಕ್ಕೊಂಡಿದ್ದೀವಿ, ಜೀರಿಗೆ ಹಾಕ್ಕೊಂಡಿದ್ದೀವಿ. ಇವೆಲ್ಲ ಕೂಡ ಅಷ್ಟೇ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡ್ತಾ ಹೋಗುತ್ತವೆ. ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ದೇಹದ ತೂಕವನ್ನು ಕಡಿಮೆ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಹೆಚ್ಚಾಗಿ ಥೈರಾಯ್ಡ್ ಸಮಸ್ಯೆ ಇರುವಂಥವ್ರು ಕೂಡ ಈ ಒಂದು ಡ್ರಿಂಕನ್ನು ಕುಡಿಯೋದ್ರಿಂದ, ನಾವಿಲ್ಲಿ ಮೆಂತೆ ಬಳಸಿದ್ವಿ, ಆ ಒಂದು ಸಮಸ್ಯೆಯ ನಿವಾರಣೆಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದರೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನು ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋದ್ರಿಂದ ಆ ಒಂದು ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೀರ್ಣಕ್ರಿಯೆ ವೃದ್ಧಿ ಆಗ್ತಾ ಹೋಗುತ್ತೆ. ಬೇಡದಲ್ಲೇ ಇರುವಂಥ ವಿಷ ಪದಾರ್ಥವನ್ನು ಹೊರ ಹಾಕಲಿಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ನಿಂಬೆ ರಸ ಅಂತಲೇ ಹೇಳ್ಬೋದು. ನೋಡಿ, ನಾನು ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸವನ್ನು ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಹಾಕಾದ್ಮೇಲೆ ನೀಟಾಗಿ ಒಮ್ಮೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಒಂದು ಡ್ರಿಂಕನ್ನು ನೀವು ಬೆಳಗ್ಗೆ ತಿಂಡಿ ತಿನ್ನೋದಕ್ಕೆ ಮೊದಲು, ಅಂದರೆ ತಿಂಡಿ ತಿನ್ನೋದಕ್ಕೆ ಒಂದು ಅರ್ಧ ಗಂಟೆಗಳ ಮುಂಚೆನೇ ಕುಡಿಬೇಕು. ಇನ್ನು ರಾತ್ರಿ ಕುಡಿತೀವಿ ಅಂದರೆ ಊಟಕ್ಕಿಂತ ಒಂದು ಅರ್ಧ ಗಂಟೆ ಒಂದು ಗಂಟೆಗಳ ಮೊದಲು ಈ ಒಂದು ಡ್ರಿಂಕನ್ನು ಕುಡಿಬೇಕು. ಇನ್ನು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಖಂಡಿತವಾಗ್ಲೂ ಇದರಿಂದ ಸಾಕಷ್ಟು ಉಪಯೋಗವನ್ನು ನಾವು ಪಡೀಬೋದು. ಇನ್ನು ಈ ಒಂದು ಡ್ರಿಂಕನ್ನು ನಾವು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ತುಂಬ ಅಸಿಡಿಟಿ ಆಗ್ತಾ ಇರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ತಾ ಇರುತ್ತೆ, ಹೊಟ್ಟೆ ಉರಿ ಆಗ್ತಾ ಇರುತ್ತೆ, ಅಥವಾ ಹೊಟ್ಟೆ ನೋವಾಗ್ತಾ ಇರುತ್ತೆ, ಅಥವಾ ಜೀರ್ಣಕ್ರಿಯೆಯ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುತ್ತೆ, ಅಥವಾ ಮಲಬದ್ಧತೆ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಇದು ನಿವಾರಣೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಡ್ರಿಂಕನ್ನು ನಾವು ಪ್ರತಿದಿನ ಕುಡಿತಾ ಬರೋದ್ರಿಂದ ತುಂಬ ಫಾಸ್ಟಾಗಿ ದೇಹದ ತೂಕ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ತುಂಬ ವಿಪರೀತವಾಗಿರುವಂಥ ಕೊಬ್ಬನ್ನು ಇದು ತುಂಬ ಫಾಸ್ಟಾಗಿ ಕಡಿಮೆ ಮಾಡಲು, ಕರಗಿಸಲು ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಒಂದು ಹತ್ತರಿಂದ ಹದಿನೈದು ದಿನಗಳವರೆಗೇನಾದರೂ ಈ ಒಂದು ಡ್ರಿಂಕನ್ನು ನೀವು ಪ್ರತಿದಿನ ಕುಡಿತಾ ಬನ್ನಿ. ಖಂಡಿತವಾಗ್ಲೂ ವಿಪರೀತವಾಗಿರುವಂಥ ವ್ಯತ್ಯಾಸವನ್ನು ನೀವು ಗಮನಿಸ್ಬೋದು. ಯಾವುದೇ ರೀತಿಯ ಎಕ್ಸಸೈಸು, ಡಯಟು ಏನು ಮಾಡ್ದೇ ನಮ್ಮ ದೇಹದ ತೂಕವನ್ನು ಸರಳವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಡ್ರಿಂಕು ಹಂಡ್ರೆಡ್ ಪರ್ಸೆಂಟಾಗಿ ಹೆಲ್ಪ್ ಆಗುತ್ತೆ.
ಕುಡಿತಾ ಬನ್ನಿ, ಆ ಒಂದು ವ್ಯತ್ಯಾಸ ನಿಮ್ಮ ಕಣ್ಮುಂದೆನೇ ಇರುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.